ಇಲಾಖೆ ಅಧಿಕಾರಿಗಳಿಗೆ, ಖಾಸಗಿ ವ್ಯಕ್ತಿಗಳಿಗೆ ಏಕಾಏಕಿ ಪೌರ ಕಾರ್ಮಿಕರ ಮನೆಯನ್ನು ಒಡೆದಾಕಿದಂತ ಅಯ್ಯಯ್ಯೋ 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 ಅಯ್ಯಯ್ಯೋ. ಸಮಾಜ ಕಲ್ಯಾಣ ಅಧಿಕಾರಿಗಳ ವಿರುದ್ಧ
ಇರೋದು ಸರ್. ಅವ್ರ ಮೊಮ್ ಅವ್ರ ಹೆಂಡ್ತಿ, ಅವ್ರ ಮೊಮ್ಮಕ್ಕಳೇ ಇರೋದು ಸರ್.
ಯಾರ ಕಡೆ ಅಂತಂದ್ರೆ ನಮ್ಮ ಮೇಸ್ತ್ರಿ ಕಡೆಯಿಂದ ಫೋನ್ ಬಂತು. ನಮ್ಮ ಮೇಸ್ತ್ರಿಗೆ ಪೊಲೀಸರು ಮಾಡಿ ಅವ್ರೆ. ನಾನು ಗಲಾಟೆ ಗಿಲಾಟೆ ಏನಾರು ಮಾಡಿದೆ, ಏನಕ್ಕೆ ಪೊಲೀಸರು ಫೋನ್ ಮಾಡ್ತಾರೆ, ನಿಮ್ಮ ನಂಬರ್ ಕೇಳ್ತಾರೆ ಅಂತ ಕೇಳಿದ್ರು. ನಮ್ದು ಯಾವ ಗಲಾಟೆ ಇಲ್ಲ, ಏನಕ್ಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ ಬಾವ ಅಂತ ಪುನಃ ಫೋನ್ ನಂಬರ್ ಕೊಟ್ಟರು. ಫೋನ್ ಪೊಲೀಸರು ಫೋನ್ ಮಾಡಿದ್ರು, ಈ ಮನೆ ಹತ್ರ ಬರಬೇಕಪ್ಪ ನೀವು, ಇಮಿಡಿಯೇಟ್ಲಿ ಬರಬೇಕಂದ್ರು. ಸರ್ ಕೆಲಸ ಮಾಡ್ತಾಯಿದ್ದೀನಿ, ಕೆಲಸ ಬಿಟ್ಬಿಟ್ಟು ಹೆಂಗೆ ನೀನು ಇಮಿಡಿಯೇಟ್ಲಿ ಬರಬೇಕಪ್ಪ, ಇಲ್ಲಾಂದ್ರೆ ಬೇರೆ ಥರ ಆಗುತ್ತಂದರು. ಆಯ್ತು ಅನ್ಕೊಂಡು ನಾನು ಬೇಗನೆ ಬಂದೆ, ಒಂದು ವಾರಲ್ಲಿ ಬಂದೆ. ಬೀಗ ತೆಗಿ ಮನೆ ಅಂದರು. ನಾನು ಇನ್ನೇನಾರ ಗಲಾಟೆ, ನಾವು ಗಲಾಟೆ ಮಾಡಿಲ್ಲ, ಏನೂ ಇಲ್ಲ, ಏನಕ್ಕೆ ಬೀಗ ತೆಗಿತಾರೆ ಅಂತ ಗೊತ್ತಿಲ್ಲ. ಬೀಗ ತೆಗ್ದಟ್ಟಿಗೆ ಅವ್ರ ಕಡೆ ಒಂದು ಒಂದು ಐದಾರು ಹುಡುಗರು ಕರ್ಕೊಬಂದರು. ಬೀಗ ತೆಗ್ದಟ್ಟಿಗೆ ಮನೆಯಿಂದ ಸಾಮಾನು ಸಾಮಾನು ಪೂರ್ತಿ ಎತ್ತು ಹೊರಗಡೆ ಹಾಕಿದ್ರು. ಆ ಮನೆಯ ಬೀಗ ಹಾಕಿದ್ರು. ಏನಕ್ಕೆ ಯಾಕೆ ಕಾರಣ ಏನು ಹೆಂಗೆ ಅಂತ ಕೇಳಿದಕ್ಕೆ, ನೋಡಪ್ಪ ನಿಮ್ಮ ಕೋರ್ಟಿಂದ ಆರ್ಡ್ರ್ ಆಗೈತೆ, ನೀವು ತೆಗಿಲೇಬೇಕಂದ್ರು. ನಮ್ಗೆ ಆರ್ಡ್ರ್ ಆಗಿದ್ರಲ್ಲ ನಮ್ಗೆ ಒಂದು ಎರಡು ತಿಂಗ್ಳು ಮುಂಚೆ, ಮೂರು ತಿಂಗ್ಳು ಮುಂಚೆ ನಮ್ಗೆ ಲೆಟ್ರ್ ಕೊಡಬೇಕು. ಏಕೆ ಏಕೆ ಮಾಡೋಂಗಿಲ್ಲ, ಯಾರು ಸರ್ ಪರ್ಮಿಷನ್ ಕೊಟ್ಟಿರೋದು ಅಂತ ನಾನು ಕೇಳಿದೆ. ನೀನೇನಂದ್ರೆ ನಿಮ್ಮ ಲಾಯರ್ ಹತ್ರ ಮಾತಾಡ್ಕಪ್ಪ, ನನ್ನ ಹತ್ರ ನೀವೇನು ಕೇಳೋ ಅವಶ್ಯಕತೆ ಇಲ್ಲ, ಏನಂದ್ರೆ ನಿಮ್ಮ ಲಾಯರ್ ಉಂಟು ನೀವುಂಟು, ನಮ್ಮ ಹತ್ರ ಕೇಳೋತ್ತಿಗೆ ನಿನಗೇನಿದೆ ಅಂದ್ಬಿಟ್ಟು ನಮ್ಮನ್ನ ಎದುರಿಸ್ಬಿಟ್ರು ಮೇಡಮ್. ಎದುರಿಸಿ ಆ ಮನೆನ ಅಷ್ಟೇ, ಒಂದು ಮನೆ ನಾನು ಬೇಗ ತೆಗೆದೆ, ಬಾಕಿ ಮೂರು ಮ ಎರಡು ಮನೆನ ಬೇಗ ಅವರೇ ಆರೇ ತಗೊಂಡು ಮೀಟಿ ಅವರೇ ಎತ್ಕೊಂಡು ಐಟಮ್ ಎಲ್ಲ ಬಿಸಾಕಿ ನಮ್ಮ ಬೀದಿ ಪಾಲು ಮಾಡಿಸ್ಕೊಂತಾರೆ ಮೇಡಮ್. ನಾವೊಂದು ಪೌರ ಕಾರ್ಮಿಕರು, ನಮ್ಮ ಇರಿ ನಮ್ಮ ತಾತ ಪೌರ ಕಾರ್ಮಿಕರಾಗಿದೆ.
ಯಾರು ಇಲ್ಲ, ಅದು ಊರಿಗೆ ಹೊರ್ಟೋದ್ರು.
ಇಲ್ಲಿ ಪಂಚಾಯತ್ ಲಿಮಿಟಲ್ಲಿ ಪಂಚಾಯತ್ ಲಿಮಿಟಲ್ಲೇ ಕೊಟ್ಟಿರೋದು ಇದು. ಇಲ್ಲಿ ಗ್ರಾಮ ಪಂಚಾಯತಿಯಿಂದ ಕೊಟ್ಟಿರೋದು, ಶ್ರೀರಾಮ್ಪುರ ಗ್ರಾಮ ಪಂಚಾಯತಿಯಿಂದ ಸೈಟ್ ಕೊಟ್ಟಿರೋದು. ಅಂಥ ಸೈಟ್ನ ಇವತ್ತು ಅವ್ರಿಗ ಅವ್ರ ಅವ್ರ ಕಡೆನೇ ಮಾಡ್ಕೊಬಿಟ್ಟಾರೆ. ನಮ್ಮನ್ನು ಬೀದಿ ಪಾಲು ತಂದು ನಿಲ್ಲಿಸವ್ರೆ. ಅದು ಏನು ನಮಗೆ ಸರ್ಕಾರದಿಂದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರಿರಲಿ ಯಾರಾಗಲಿ ನಮಗೊಂದು ನ್ಯಾಯ ದೊರಕಿಸ್ಕೊಡ್ಲಿ. ಇಲ್ಲಾಂದ್ರೆ ನಾವು ಮೂರು ಕುಟುಂಬ ಬೀದಿ ಪಾಲಾಗಿದೆ, ಸಾಯ್ಬೇಕಾಯ್ತದೆ, ಜೀವ ಬಿಡ್ಬೇಕಾಯ್ತದೆ.
ಎಲ್ಲ ಇಲ್ಲ, ಜೀವ ಬಿಡ್ತೀವಿ ಅಷ್ಟೇ.
ಅಧಿಕಾರಿಗಳು ಏನಿಲ್ಲ ಮೇಡಮ್, ನಾವು ಯಾರೇ ಇಲ್ಲಿಗಂಟ್ಲೂ ಮನೆ ಒಂದು ಎರಡು ಮೂರು ಸರಿ ಮನೆನೇ ನೀರು ತುಂಬಿ ಮನೆಯೆಲ್ಲ ತುಂಬೈತೆ.
ಏನಿಲ್ಲ.
ಆವಾಗೆಲ್ಲ ಯಾವ ಅಧಿಕಾರಿ ಬರಲಿಲ್ಲ,
ಪಾತ್ರೆಲ್ಲ
ಯಾ ಏನು ಕೇಳಲಿಲ್ಲ ಮೇಡಮ್, ಏನು ಕೇಳಲಿಲ್ಲ ಮೇಡಮ್, ಇಲ್ಲಿಗಂಟ್ಲು ಕೇಳಲಿಲ್ಲ. ಅಧಿಕಾರಿಗಳು ಅಷ್ಟೇ, ಇಲ್ಲಿ ಏರಿಯಾಗಳು ಕಾರ್ಪೊರೇಟರ್ಗಳು ಅಷ್ಟೇ, ಇಲ್ಲಿ ಬೀದಿ ನೀರು ತುಂಬ್ಕೊಂಡಿರುವಾಗಲೂ ಅಷ್ಟೇ, ಅಕ್ಕಪಕ್ಕ ಇರೋರ್ ಮನೆಗೆ ಹೋಯ್ತಾರೆ. ನಾವು ಬೀದಿ ಪಾಲ ಕುಂತಿರುವಾಗ ಆವಾಗಲೂ ಯಾರು ಬಂದು ನೋಡಿಲ್ಲ. ತಿನ್ನಕ್ಕೆ ಉಣ್ಣಕ್ಕೆ ಅನ್ನ ಇಲ್ದಾನೆ ಈಗ ಮೂರು ದಿವಸದಿಂದ ಬೀದಿ ಪಾಲು ಕುಂತಿದ್ದೀವಿ, ನಿಮ್ಮದೇ ಹಂಗೆ ನಿದ್ದೆ ಇಲ್ಲ, ಏನಿಲ್ಲ. ಈಗ ಬೀದಿ ಪಾಲಾಗಿ ಕುಂತಿದ್ದೀವಿ ಸರ್. ನಾವು ಏನಂದರೆ ನಮಗೆ ದಾರಿ ತೋರಿಸ್ಬೇಕು, ಇಲ್ಲ ಅಂದರೆ ನಾವಿಲ್ಲೇ ಬೇಕಾದ್ರೆ ಜೀವ ಬಿಡ್ತೀವಿ, ಅದಕ್ಕೆ ರೆಡಿಯಾಗಿದ್ದೀವಿ ಸರ್. ನಾವು ಒಂದು ದಾರಿ ತೋರಿಸ್ಬೇಕು ಅಷ್ಟೇ.
ನಾವು ಒಟ್ಟಲ್ಲಿ ಇಲ್ಲಿ ಎಂಟು ಸೀಟ್ ಇದ್ದೀವಿ. ಎಂಟು ಸೀಟ್ಗೊಂದು ದಾರಿ ತೋರಿಸ್ರಿ, ಇಲ್ಲಾಂದ್ರೆ ನಾವು ಜೀವ ಕಳ್ಕೋಬೇಕಾಯ್ತದೆ.
ಅಲ್ಲಿ ನಮಗೆ ತಕ್ಷಣ ನಾವು ಎಮ್ ಎಲ್ ಎ ಸರ್ ಹತ್ರನೂ ಮಾತಾಡಿದ್ದೀವಿ. ಇಲ್ಲಿ ಏನು ಆಶ್ರಯ ಸ ಮೂರು ಜನ ಮನೆ ಕಳ್ಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಹಾಂ, ನಾವು ಹೆಸರುಗಳು ಕೊಟ್ಟಿರೋ ಪ್ರಕಾರ ಶ್ರೀದೇವಿ, ಕಿರಣ್ ಕುಮಾರ್ ಹಾಗೂ ಸ್ವಾಮಿ ಅಂತ ಕೊಟ್ಟಿದ್ದಾರೆ. ಎಲ್ಲರೂ ನಮ್ಮ ನಮ್ಮ ಅಥವಾ ಅಕ್ಕಪಕ್ಕದ ಮುನ್ಸಿಪಾಲ್ಟಿಗಳಲ್ಲಿ ಕೆಲಸ ಮಾಡುವಂಥ ನೌಕರರೇ. ಸೊ ಇವರಿಗೆ ಮನೆಗಳಲ್ಲಿ ಇಲ್ದಿದ್ದ ಮನೆ ಇಲ್ಲದಿದ್ದ ಪಕ್ಷದಲ್ಲಿ ಅವ್ರು ಏನು ಹೇಳ್ತೀರ ಅಥವಾ ಮನೆ ಇಲ್ದಿದ್ದಾಗ ಆಶ್ರಯ ಸಮಿತಿಲಿ ಅವಕಾಶ ಇದೆ ಮಾಡಿಕೊಡ್ಲಿಕ್ಕೆ. ಆಶ್ರಯ ಸಮಿತಿಲಿ ಅಪ್ರೂವ್ ಮಾಡಿ ಈಗೇನು ಅಫೋರ್ಡಬಲ್ ಹೌಸಿಂಗ್ ಪ್ರಾಜೆಕ್ಟ್ ಅಂತ ಆಗ್ತಿರುತ್ತೆ, ಅಲ್ಲಿ ಕಡುಬಡವರಿಗೆ ಯಾರಿಗೆ ಮನೆ ಇಲ್ಲ ಅವ್ರಿಗೆ ಮನೆ ಕೊಡಿಸೋದೇ ಅದು ಉದ್ದೇಶ ಆಗಿರೋದ್ರಿಂದ ಆ ಸಮಿತಿಗೆ ನಾನು ಈಗ ಮಾನ್ಯ ಶಾಸಕರ ಹತ್ರ, ಕೃಷ್ಣರಾಜ ಕ್ಷೇತ್ರದ ಶಾಸಕರ ಹತ್ರ ಮಾತಾಡಿದಾಗ ಇಲ್ಲ ಸಮಿತಿಗೆ ಕೂಡಲೇ ತನ್ನಿ ಅಂತ ಹೇಳಿದ್ದಾರೆ. ಸಮಿತಿಗೆ ನಾವು ಕೂಡಲೇ ಅದನ್ನು ಪ್ರಸ್ತಾವನೆ ಇಡ್ತೀವಿ. ಸಮಿತಿಯಲ್ಲಿ ಅಪ್ರೂವ್ ಆದ ತಕ್ಷಣ ಮುಂದೆ ಪ್ರೊಸೆಸ್ ಮಾಡ್ತೀವಿ. ಸೊ ಅದಕ್ಕೆ ನಾರ್ಮ್ಸ್ ಇರುತ್ತೆ, ಏನೇನು ಮನೆ ಇಲ್ ಇಲ್ಲ ಮನೆ ಇಲ್ದಲೇ ಇರಬೇಕು, ಮನೆ ಇದ್ದಲ್ಲಿ ಅದು ಅವಕಾಶ ಇಲ್ಲ. ಸೊ ಆ ನಾರ್ಮ್ಸ್ ಪ್ರಕಾರ ಎಲ್ಲ ಸ್ಯಾಟಿಸ್ಫೈ ಆಯಿತು ಅಂತಂದರೆ ನಾವಲ್ಲಿ ಅವಕಾಶ ಮಾಡಿಕೊಡ್ತೀವಿ.
ಇದು ಜಾಗದ ಪರಿಶೀಲನೆ ಯಾವಾಗ ಮಾಡ್ತೀರಾ ಸರ್?
ನನಗೆ ಈಗ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ, ಅಪೋಸಿಟ್ ಪಾರ್ಟಿ ಕೂಡ ಬರಬೇಕಾಗತ್ತೆ. ಈಗ ಈಗಾಗಲೇ ಪೊಲೀಸ್ ಬಗ್ಗೆ ಒಂದು ಕಾಪಿ ಬಂದಿದೆಯಂತೆ. ನಾವು ನಾವು ಕೇಳಿ ಸಿಟಿ ಕಾರ್ಪೊರೇಷನ್ನಿಂದ ಏನು ಅವ್ರದ್ದೇನು ಅವ್ರು ಯಾವ ರೀತಿಯಲ್ಲಿ ಅದು ಹೊಡೆದಾಕೋದು ಅನ್ನೋದು ನ್ಯಾಯಾಲಯದ ಆದೇಶ ಇದ್ದರೆ ತಗೊಂಡು ಬರೋದಕ್ಕೆ ಹೇಳಿದ್ದೀವಿ. ಅವ್ರು ಹುಣಸೂರಿಂದ ಏನೋ ಬರಬೇಕಂತೆ, ಬರ್ತಾ ಇದ್ದಾರೆ. ಬಂದ ತಕ್ಷಣ ನಾವು ವೆರಿಫೈ ಮಾಡಿ ಹೇಳ್ತೀವಿ. ಈಗ ಏಕೆಂದರೆ ಈಗ ಸಿ ಅದು ಸಿವಿಲ್ ಕೇಸ್ ಆಗಿರೋದ್ರಿಂದ ನಾವು ಸಿಟಿ ಕಾರ್ಪೊರೇಷನ್ ಇನ್ವಾಲ್ವ್ಡ್ ಇಲ್ಲ ಅದರಲ್ಲಿ. ಅವರು ಪ್ರೈವೇಟ್ ಇವರು ಮತ್ತು ನಮ್ಮ ಏನು ಎಂಪ್ಲಾಯೀಸ್ ಪೌರ ಕಾರ್ಮಿಕರು ಏನಿದ್ದಾರೆ ಇಲ್ಲಿ ಜೀವನ ಮಾಡ್ತಿದ್ದರು ಅವರು ಮತ್ತು ಇನ್ನೊಂದು ಪ್ರೈವೇಟ್ ಪಾರ್ಟಿಗೆ ಆಗಿರುವಂಥ ಕೇಸ್ ಇದು. ಸೊ ಆ ಕೇಸ್ನಲ್ಲಿ ಏನು ಡಿಸಿಷನ್ ಆಗಿದೆ ನೋಡ್ಕೊಂಡ್ಮೇಲೆ ನಾವು ನೆಕ್ಸ್ಟ್ ಡಿಸೈಡ್ ಮಾಡಬೇಕಾಗತ್ತೆ. ಅವ್ರು ಇವತ್ತೇ ತಂದು ಕೊಡ್ತೀವಿ ಅಂತ ಹೇಳಿದ್ದಾರೆ, ನಾವು ಅದು ವೆರಿಫೈ ಮಾಡ್ತೀವಿ. ಇಲ್ಲ, ನಮಗೆ ಈಗ ತಕ್ಷಣಕ್ಕೆ ಅವ್ರಿಗೆ ಟೆಂಪ್ರರಿಯಾಗಿ ಉಳ್ಕೊಳ್ಳೋಕೆ ಜಾಗ ಇಲ್ಲ ಅಂತ ಕೂಡ ನಮ್ಮಲ್ಲಿ ಶೆಲ್ಟರ್ ಫಾರ್ ಅರ್ಬನ್ ಹೋಮ್ಲೆಸ್ ಅಂತ ಇದೆ, ನಮ್ಮಲ್ಲಿ ವಸತಿ ಕೇಂದ್ರಗಳಿದೆ. ಅವ್ರಿಗೆ ಯಾರಿಗ ಆಗಲೇ ಹೇಳಿದೆ, ಅವ್ರಿಗೆ ಯಾರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇಲ್ಲ, ಅವ್ರಿಗೆ ಊಟ ತಿಂಡಿ ಮಲ್ಕೊಳ್ಳೋದಕ್ಕೆ ವ್ಯವಸ್ಥೆ ನಮ್ಮ ಸಿಟಿ ಕಾರ್ಪೊರೇಷನ್ ಕಡೆಯಿಂದ ಮಾಡಿಕೊಡ್ತೀವಿ. ಸೊ ಆ ಥರ ಏನು ಭಯ ಪಡೋದು ಬೇಡ.
ಒಂದು ವೇಳೆ ಅದು ಕೋರ್ಟ್ ಆದೇಶ ಆಗಿದ್ದಿದ್ರೆ ಖಂಡಿತ ನಾವು ಅದಕ್ಕೆ ತಲೆಬಾಗೋಣ. ಅವರು ದಲಿತರು ಇರೋದ್ರಿಂದ ಆ ಮನೆ ಮಾಲೀಕರು ಮತ್ತು ಅವರ ಗೋ ಯಾರು ಅವರು ಹಿಂಬಾಲಕರು ಪಟಾಲಿಮ್ಸ್ಗಳ ಹತ್ರ ಬಿಟ್ಟು ಅಮಚ್ಯವಾಗಿ ಬಯಸಿರೋದು, ಎಳೆದಾಡಿರೋದು, ಮನೇನ ಅಥವಾ ಆಸ್ತಿನ ಧ್ವಂಸ ಮಾಡಿ ಈ ಮಾಡಿರೋದು ಇದು ಖಂಡನೀಯ. ಹಾಗಾಗಿ ಅದನ್ನು ಅದರ ಪರಿಹಾರವಾಗಿ ಅವರು ಕಟ್ಕೊಡ್ಲೇಬೇಕು. ಅದೆಲ್ಲೂ ಹೋದರೂ ನಾವು ಬಿಡಲ್ಲ ಸಂಘಟನೆಯವರು. ಅದು ಕೋರ್ಟ್ ಆದೇಶ ಆಗಿದೆ, ಅದು ನ್ಯಾಯಬದ್ಧವಾಗಿ ಅದನ್ನು ಖಾಲಿ ಮಾಡೋದು, ತೆರವು ಮಾಡೋಕ್ಕೋ ಕಾಲಾವಕಾಶ ಕೊಡ್ಬೋದಾಗಿತ್ತು. ಗುಂಡಾವರ್ತನೆಯನ್ನು ಖಂಡಿಸಿ ನಾವು ಇಲ್ಲಿ ಪ್ರತಿಭಟನೆ ಮಾಡ್ದೋ. ಇದಕ್ಕೆ ಒಳ್ಳೆಯ ರೀತಿ ನಮ್ಮ ಸಹಾಯಕ ಆಯುಕ್ತರು ಒಂದು ಭರವಸೆ ಕೊಟ್ಟಿದ್ದಾರೆ. ಈಗಾಗಲೇ ಈ ಭಾಗದ ಶಾಸಕರು ಶ್ರೀವಾಸ್ ಅವರ ಜೊತೆ ಕೂಡ ದೂರವಾಣಿ ಮೂಲಕ ಮಾತಾಡಿ ಈಗೇನು ಆಶ್ರಯ ಮನೆಗಳಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದರಲ್ಲಿ ಮೂರು ಜನ ಏನೋ ಇಲ್ಲಿ ಮನೆ ಕ ತೆರು ಇದೇನೋ ಕಳ್ಕೊಂಡವರು ಯಾರು ಮೂರು ಜನ, ಯಾರು ಶ್ರೀದೇವಿಯವರು, ಕಿರಣ್ ಕುಮಾರು, ಮತ್ತು ಸ್ವಾಮಿ ಅನ್ನೋರಿಗೆ ಮೂರು ಮನೆನ ಒದಗಿಸ್ಕೊಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ನಮ್ಮೆಲ್ಲ ಸಂಘಟನೆಯವ್ರ ಪರವಾಗಿ ಒಂದು ಧನ್ಯವಾದಗಳನ್ನ ಹೇಳ್ತಾ, ಮತ್ತು ಪೊಲೀಸ್ ಸಿಬ್ಬಂದಿ ಎಲ್ಲ ಅವರು ನಮ್ಗೆ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟರು. ಬಹುಮುಖ್ಯವಾಗಿ ತಾವು ಪತ್ರಿಕಾ ಮಾಧ್ಯಮದವರು ನಮ್ಮ ಈ ಪೌರಕಾರ್ಮಿಕ ಧ್ವನಿ ಇಲ್ಲದ ಪೌರಕಾರ್ಮಿಕರಿಗೆ ಒಂದು ಸಹಕಾರ ಕೊಟ್ಟರಿ. ಈ ಒಂದು ಭರವಸೆಯ ಮೇರೆಗೆ ಈ ಒಂದು ಪ್ರತಿಭಟನೆಯನ್ನು ಇಲ್ಲಿಗೆ ಕೈ ಬಿಡ್ತಾ ಇದ್ದೀವಿ. ಒಂದು ಇದನ್ನೇನಾದ್ರು ಇದು ಮಾತು ತಪ್ಪಿದ್ದೇ ಅದೇ ಅಲ್ಲಿ ಇದನ್ನು ನಮ್ಮ ಶ್ರೀರಾಮ್ಪುರ ಪಟ್ಟಣ ಪಂಚಾಯತಿಲಿ ಕೆಲಸ ಮಾಡೋ ನೌಕರರ ಮನೆಯೂ ಹೌದು, ಮತ್ತು ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಶ್ರೀದೇವಿ ಹೌದು. ನಾವು ಇದನ್ನೇನಾದ್ರು ನಮ್ಮ ಮೇಲೆ ಹಿಂದೆ ದಬ್ಬಾಳಿಕೆಗಳು ಅಥವಾ ಮೋಸ ಅನ್ಯಾಯ ಮುಂದುವರೆದ್ರೆ ನಾವೆಲ್ಲ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ನಾವು ಬೃಹತ್ತಾಗಿ ಮೈಸೂರು ಮಹಾನಗರವನ್ನು ಬಂದ್ ಮಾಡಬೇಕಾಗುತ್ತೆ, ದೊಡ್ಡದಾಗಿ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಈ ಮೂಲಕ ನಿಮ್ಮ ಮೂಲಕ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.